ಬೈಲಹೊಂಗಲ ನಾಡಿನಲ್ಲಿ ತಮ್ಮದೇ ಆದ ವಿಶೇಷ ಛಾಪನ್ನ ಮೂಡಿಸಿರುವ ಕೆಲವೇ ಕೆಲವು ನಾಯಕರಲ್ಲಿ ಮುಗುಳ್ನಗೆಯ ಸರದಾರ ಮಹಾಂತೇಶ್ ತುರುಮರಿ ಕೂಡ ಒಬ್ಬರು. ಬೈಲಹೊಂಗಲ ನಾಡಿಗೆ ಹಲವು ಕೊಡುಗೆ ನೀಡಿದ ಗಣ್ಯ ತುರಮರಿ ಮನೆತನಕ್ಕೆ ಹೊನ್ನ ಕಳಶವಾಗಿದ್ದಾರೆ ಮಹಾಂತೇಶ್ ತುರಮರಿಯವರು. ಬೈಲಹೊಂಗಲ ಜಿಲ್ಲಾ ಹೋರಾಟದಿಂದ ಹಿಡಿದು ನಗರದಲ್ಲಿ ನಡೆಯುವ ಪ್ರತಿ ಕಾರ್ಯಕ್ರಮಗಳ ಸಾರಥಿಯಾಗಿ, ಕರ್ನಾಟಕ ನವ ನಿರ್ಮಾಣ ಪಡೆಯ ಬೆಳಗಾವಿ ಜಿಲ್ಲಾಧ್ಯಕ್ಷರಾಗಿ ನಾಡು ನುಡಿಗೆ ಸೇವೆ ಸಲ್ಲಿಸುತ್ತಿರುವುದು ಯುವ ಪೀಳಿಗೆಗೆ ದಾರಿದೀಪವಾಗಿದೆ. ನೇರ ನುಡಿ ಮುಗುಳ್ನಗೆಯ ಸರದಾರ, ಕರ್ನಾಟಕ ನವ ನಿರ್ಮಾಣ ಪಡೆಯ ಜಿಲ್ಲಾಧ್ಯಕ್ಷ, ಯುವಕರ ಕಣ್ಮಣಿಗಳಾದ ಶ್ರೀಯುತ ಮಹಾಂತೇಶ್ ತುರ್ಮರಿ ಅವರು ಸರಳ ಸಜ್ಜನಿಕೆಯ ವ್ಯಕ್ತಿ ಎಂಬುದನ್ನು ತಮ್ಮ ಹುಟ್ಟುಹಬ್ಬ ಆಚರಿಸುವುದರ ಮೂಲಕ ನಿರೂಪಿಸಿದ್ದಾರೆ. ಇಂದು ಶ್ರೀಯುತ ಮಹಾಂತೇಶ್ ತುರುಮರಿ ಅವರ ಹುಟ್ಟುಹಬ್ಬ. ತಮ್ಮ ಹುಟ್ಟುಹಬ್ಬದ ಹೆಸರಿನಲ್ಲಿ ಯಾವುದೇ ಮೋಜು ಮಸ್ತಿಯಲ್ಲಿ ಕಾಲಹರಣ ಮಾಡದೆ ಹುಟ್ಟುಹಬ್ಬವನ್ನು ಬೈಲಹೊಂಗಲ ದೇವಲಾಪುರ ರಸ್ತೆಯಲ್ಲಿನ ಸಂಸ್ಕೃತಿ ಫೌಂಡೇಶನ್ ವತಿಯಿಂದ ನಡೆಸಲಾಗುವ ವೃದ್ಧಾಶ್ರಮ ಅನಾಥಾಶ್ರಮದಲ್ಲಿ ವೇದಮೂರ್ತಿ ಮಹಾಂತಯ್ಯ ಆರಾದ್ರಿಮಠ ಶಾಸ್ತ್ರಿಗಳು ಹಾಗೂ ವೇದಮೂರ್ತಿ ಸದಾಶಿವಯ್ಯ ಪತ್ರಿಮಠ ಶಾಸ್ತ್ರಿಗಳ ಸಾನ್ನಿಧ್ಯದಲ್ಲಿ ಹಾಗೂ ತಮ್ಮ ಅಭಿಮಾನಿ ಬಳಗದೊಂದಿಗೆ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವುದರ ಮೂಲಕ ಅಭಿಮಾನಿಗಳಿಗೆ ಹುಟ್ಟುಹಬ್ಬವನ್ನು ಇಂತಹ ಪವಿತ್ರ ಸ್ಥಳಗಳಲ್ಲಿ ಆಚರಿಸಿಕೊಂಡು ಸಮಾಜದ ಸೇವೆ ಮಾಡುವಂತೆ ಸಂದೇಶವನ್ನು ರವಾನಿಸಿದ್ದಾರೆ. ಸಾನ್ನಿಧ್ಯ ವಹಿಸಿದ್ದ ಧಾರ್ಮಿಕ ದತ್ತಿ ಇಲಾಖೆ ನಿರ್ದೇಶಕರಾದ ವೇದಮೂರ್ತಿ ಮಹಾಂತಯ್ಯ ಆರಾದ್ರಿಮಠ ಶಾಸ್ತ್ರಿಗಳು ಮಾತನಾಡಿ, ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಿಸಿಕೊಂಡ ಮಹಾಂತೇಶ್ ತುರ್ಮರಿ ಅವರಿಗೆ ಶುಭ ಹಾರೈಸಿ ಸಂಸ್ಕೃತಿ ಫೌಂಡೇಶನ್ ಕಾರ್ಯವೈಖರಿಯ ಬಗ್ಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದರು.
ಕಾಲೋನಿಯೊಳಗಿರುವಂಥ ಈ ಸಂಸ್ಕೃತಿ ಫೌಂಡೇಶನನ್ನು ಸುಮಾರು ಒಂದು ವರ್ಷಗಳಿಂದಲೂ ಕೂಡ ಪ್ರಾರಂಭವನ್ನು ಮಾಡಿರ್ತಕ್ಕಂಥ ಶಿವಾನಂದ ಗೋಲಕಾರ್ ಅವರು ಈ ಒಂದು ವಿಶೇಷವಾಗಿರ್ತಕ್ಕಂಥ ಆಶ್ರಮವನ್ನು, ವೃದ್ಧಾಶ್ರಮವನ್ನು ತೆಗಿಲಿಕ್ಕೆ ಕಾರಣ ಏನು ಅಂತಂದರೆ, ಇವತ್ತು ಎಂಥ ಬಹಳಷ್ಟು ದೊಡ್ಡ ಮನೆತನಗಳಿದ್ರೂ ಕೂಡ ಈ ಒಂದು ನಿರಾಶ್ರಿತರ ಆಶ್ರಮಕ್ಕೆ ಬಂದು ಸಾತ್ವಿಕ ಮತ್ತು ಸರಳ ರೀತಿಯೊಳಗೆ ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಏನಿದೆಯಲ್ಲ, ಅದು ಬಹಳಷ್ಟು ಹೆಮ್ಮೆ ಪಡುವಂಥದ್ದು ಒಂದು ವಿಷಯ. ಯಾಕೆಂದ್ರೆ ಇವತ್ತು ಮಹಾಂತೇಶನ ತುರುಮರಿ ಅವರು ಇಲ್ಲಿ ವೃದ್ಧಾಶ್ರಮದೊಳಗಿರ್ತಕ್ಕಂಥ ಇಲ್ಲಿ ಜನಗಳಿಗೆ ಒಂದು ದಿನದ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿಕೊಂಡು ಅದರ ಜೊತೆಗೆ ವಿಜೃಂಭಣೆಯಿಂದ ಮಾಡುವಂಥದ್ದು ಆ ಒಂದು ಹುಟ್ಟುಹಬ್ಬವನ್ನ ಸರಳ ರೀತಿಯೊಳಗೆ ಈ ನೊಂದು ಬೆಂದು ಬಳಲಿ ಬಂದಿರುವಂಥ ಈ ಕುಟುಂಬದಗಳ ಜೊತೆಗೆ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ಬೇಕನ್ನುವಂಥ ಆಶೆಯನ್ನು ಇಟ್ಕೊಂಡಿರ್ತಕ್ಕಂಥದ್ದು ಕೂಡ ಇದು ನಿಜಕ್ಕೂ ಕೂಡ ಹೆಮ್ಮೆ ಪಡುವಂಥದ್ದೊಂದು ವಿಷಯ. ಬೈಲಹೊಂಗಲಿನ ಸುತ್ತಮುತ್ತಲಿನ ಎಲ್ಲ ನಾಡಿನಾದ್ಯಂತದೊಳಗಿರ್ತಕ್ಕಂಥ ಎಷ್ಟೋ ಜನ ಈ ಒಂದು ಸಂಸ್ಕೃತಿ ಫೌಂಡೇಶನ್ ಈ ವೃದ್ಧಾಶ್ರಮಕ್ಕೆ ಬಂದು ತಮ್ಮ ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡ್ಕೋದ್ರ ಜೊತೆಗೆ ಇಲ್ಲಿ ಇರ್ತಕ್ಕಂಥ ಆ ವೃದ್ಧಾಶ್ರಮದೊಳಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಒಂದು ಕಾರ್ಯ ಬಹಳ ಮೆಚ್ಚುಗೆಯನ್ನು ಪಡೆದಿರ್ತಕ್ಕಂಥದ್ದು. ಮುಂಬರುವಂಥ ದಿನಮಾನದೊಳಗೆ ಆ ವೃದ್ಧಾಶ್ರಮ ಅದು ಸಂಸ್ಕೃತಿ ಫೌಂಡೇಶನ್ ವತಿಯಿಂದ ನಡೀತಕ್ಕಂಥ ಈ ಆಶ್ರಮ ಇನ್ನೂ ಹೆಚ್ಚು ಬೆಳವಣಿಗೆ ಆಗಲಿ ಅನ್ನುವಂಥದ್ದು ಒಂದು ಆಶೆ ನಮ್ಮ ಮಹಾಂತೇಶನ ತುರುಮರಿ ಅವ್ರದ್ದು ಕೂಡ ಇರ್ತಕ್ಕಂಥದ್ದು. ನಾವು ಕೇಳಿದ ಹಾಗೆ ನಾವು ಬಹಳಷ್ಟು ವಿಜೃಂಭಣೆಯಿಂದ ಅಲ್ಲೇ ಮಾಡ್ಕೋಬಹುದಾಗಿತ್ತು. ಆದ್ರೆ ಅವ್ರ ಮನಸ್ಸು ಎಂಥದ್ದು ಅಂತಂದ್ರೆ, ಇಲ್ಲ, ಇಂಥ ಒಂದು ವೃದ್ಧಾಶ್ರಮಕ್ಕೆ ಹೋಗಿನೇ ಅಲ್ಲಿ ಅವ್ರ ಜೊತೆ ಕೇಕ್ ಕಟ್ ಮಾಡ್ಕೊಂಡು ಆ ನಂತರ ಅವ್ರ ಜೊತೆಗೇನೆ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ಳುವಂತ ಮಹದಾಶೆ ಏನಿದೆಯಲ್ಲ, ಇದು ಪ್ರತಿಯೊಬ್ಬನಿಗೂ ಕೂಡ ಬರಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಆ ಭಗವಂತ ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ತಂದೆ ತಾಯಿಗಳ ಆಶೀರ್ವಾದ ಅವ್ರ ಮೇಲ್ಗಡೆ ಇರಲಿ ಅಂತ ತಿಳ್ಕೊಂಡು ನಾವು ಕೂಡ ಕೇಳ್ಕೊಳ್ತಕ್ಕಂಥವರಾಗಿದ್ದೇವೆ. ಅದರ ಜೊತೆಗೆ ಇವತ್ತು ಈ ಕಾರ್ಯಕ್ರಮದಲ್ಲಿಯೂ ಕೂಡ ಆತ್ಮೀಯ ಸಹೋದರನಾಗಿರ್ತಕ್ಕಂಥ ನಮ್ಮ ಸಂಜು ತಗ್ಗಿನಮಠರವರು ಕೂಡ, ಶಾಸ್ತ್ರಿಗಳು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಕೂಡ ಭಾಗಿಯಾಗಿರ್ತಕ್ಕಂಥದ್ದು. ಏನೇ ಒಂದು ವಿಷಯಗಳು ಬಂದ್ರೂ ಕೂಡ ಮಾನವೀಯತೆಯ ದೃಷ್ಟಿಕೋನಗಳ ಮುಖಾಂತರವಾಗಿ ಸರಳ ರೀತಿಯೊಳಗೆ ಎಲ್ಲವನ್ನೂ ಕೂಡ ಪ್ರೀತಿ ವಿಶ್ವಾಸ ತೆಗೆದುಕೊಂಡು ಹೋಗ್ತಕ್ಕಂಥ ಅಪರೂಪದ ಒಬ್ಬ ಸಾಧಕನ ಬರ್ತಡೇ ನಾವೆಲ್ಲ ನೋಡಿದ್ವಿ ಇವತ್ತು ಬಹಳ ಸರಳವಾಗಿ. ಅದರ ಜೊತೆಗೆ ಈ ವೃದ್ಧಾಶ್ರಮಕ್ಕೆ ಬಂದು ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡ್ರಲ್ಲ, ಇದು ನಿಜಕ್ಕೂ ಕೂಡ ಶ್ಲಾಘನೀಯ ತರುವಂಥದ್ದು. ಅಂತ ಒಂದು ದಯಾಮಯರಾಗಿರ್ತಕ್ಕಂಥ ಒಂದು ಮಹಾಂತೇಶ್ ತುರ್ಮರಿ ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿರ್ತಕ್ಕಂಥ ಎಲ್ಲರಿಗೂ ಕೂಡ ಒಳ್ಳೆಯದಾಗ್ಲಿ, ಶುಭವಾಗಲಿ.
ಇನ್ನು ವೃದ್ಧಾಶ್ರಮದ ರೂವಾರಿಗಳಾದ ಶಿವಾನಂದ್ ಕೋಲ್ಕಾರ್ ಮಾತನಾಡಿ, ನಗರದ ಗಣ್ಯರಾದ ಮಹಾಂತೇಶ್ ತುರುಮರಿ ಅವರು ಆಡಂಬರದಿಂದ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳದೆ ವೃದ್ಧಾಶ್ರಮದಲ್ಲಿ ಹುಟ್ಟುಹಬ್ಬ ಆಚರಿಸಿಕೊಳ್ಳುವುದು ಸಂತಸ ತಂದಿದೆ ಎಂದು ಶ್ಲಾಘನೆ ವ್ಯಕ್ತಪಡಿಸಿದರು.
ಒಂದು MLA ಆಗುವಂತ ಅವಕಾಶವಿತ್ತು. ಅಂತ ಒಬ್ಬ ನಾಯಕರು ಪುರಸಭೆಯ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಇವತ್ತು ನಮ್ಮ ಸಂಸ್ಕೃತಿ ಫೌಂಡೇಶನ್ ಇರುವ ಅನಾಥರ ಆಶ್ರಮದಲ್ಲಿ ಬಂದು ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದ್ರ ಜೊತೆಗೆ ಇಲ್ಲಿರುವಂಥ ಎಲ್ಲ ಜನರಿಗೆ ಒಂದು ದಿನದ ಊಟದ ವ್ಯವಸ್ಥೆಯನ್ನು ಮಾಡಿ ತಮ್ಮ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ. ಅವರಿಗೆ ನಮ್ಮ ಸಂಸ್ಕೃತಿ ಫೌಂಡೇಶನ್ ವತಿಯಿಂದ ನಾವು ತುಂಬ ಹೃದಯದ ಧನ್ಯವಾದ ಹೇಳ್ತೀವಿ.
ಇದೇ ವೇಳೆ ಸಂಸ್ಕೃತಿ ಫೌಂಡೇಶನ್ನ ರೂವಾರಿಗಳಾದ ಶಿವಾನಂದ್ ಕೋಲ್ಕಾರ್ ಅವರನ್ನು ಮಹಾಂತೇಶ್ ತುರುಮರಿ ಅವರು ಸನ್ಮಾನಿಸಿ ಮಾತನಾಡಿ, ಕನ್ನಡ ಪರ ಹೋರಾಟಗಾರ ಶಿವಾನಂದ್ ಕೋಲ್ಕಾರ್ ಅವರ ನೇತೃತ್ವದಲ್ಲಿ ವೃದ್ಧಾಶ್ರಮ, ಅನಾಥಾಶ್ರಮ ನಡೆಸುತ್ತಿರುವುದು ಅತ್ಯಂತ ಪುಣ್ಯದ ಹಾಗೂ ಶ್ಲಾಘನೀಯ ಕಾರ್ಯವೆಂದು ಬಣ್ಣಿಸಿದರು.
ಇವತ್ತಿನ ಒಂದು ಕಲಿಯುಗದಲ್ಲಿ ತಂದೆ ತಾಯಂದಿರನ್ನ ಬಹಳಷ್ಟು ಜನ ಕಡೆಗಣಿಸ್ತಾ ಇದ್ದಾರೆ. ಕಡೆಗಣಿಸಿದ್ರು ಕೂಡ ಅಂಥವ್ರಿಗೆ ಒಂದು ದೇವರು ಯಾವುದಾದ್ರೂ ಒಂದು ನೆಲೆ ಇಟ್ಟಿರ್ತಾನಂತೇಳಿ ಈ ಬೈಲಹೊಂಗಲದ ಈ ಒಂದು ಸಂಸ್ಕೃತಿ ಫೌಂಡೇಶನ್ ವೃದ್ಧಾಶ್ರಮದಲ್ಲಿ ನಾವು ನೀವೆಲ್ಲ ಕಾಣ್ತಾ ಇದ್ದೀವಿ. ಇವತ್ತು ಬೈಲಹೊಂಗಲ ಅಲ್ಲ, ಅಷ್ಟ ಜಿಲ್ಲೆಯಲ್ಲಿ ಕನ್ನಡ ಪರ ಹೋರಾಟಗಾರರಾಗಿ ಸಮಾಜಮುಖಿಯಾಗಿ ಕೆಲಸ ಮಾಡ್ತಿರ್ತಕ್ಕಂಥ ನನ್ನ ಆತ್ಮೀಯರಾದ ಶಿವಾನಂದ ಕೋಲ್ಕಾರ್ ಅವರು ಇವತ್ತು ಸಾಕಷ್ಟು ಸಮಾಜದ ಜೊತೆಗೆ ಬೆರೆತು ಇವತ್ತು ವೃದ್ಧರನ್ನ, ಅನಾಥರನ್ನ ಕರ್ಕೊಂಡ್ಬಂದು ಒಂದು ಯಾವುದೇ ಸಹಾಯ ಸಹಕಾರವಿಲ್ಲದೆ ಆಶ್ರಮವನ್ನು, ವೃದ್ಧಾಶ್ರಮವನ್ನು ಬೈಲಹೊಂಗಲ ಆಶ್ರಯ ನಗರದಲ್ಲಿ ತೆಗೆದು ಇವತ್ತು ಅವರ ಬಗ್ಗೆ ಸಾಕಷ್ಟು ಚಿಂತನೆಯನ್ನು ಮಾಡಿ ಅವರಿಗೆ ದಿನನಿತ್ಯ ಊಟ ಉಪಹಾರಗಳನ್ನು, ಅವರ ಆರೋಗ್ಯ ಕೆಟ್ಟರೆ ದವಾಖಾನೆ ಸ್ವತಃ ಕರ್ಕೊಂಡು ಹೋಗಿ ಅವರಿಗೆ ಟ್ರೀಟ್ಮೆಂಟನ್ನು ಕೊಡಿಸಿ ಆ ವೃದ್ಧರನ್ನು ಆರಾಮ ಮಾಡಿ ಇವತ್ತು ಮತ್ತೆ ಅವರನ್ನು ತಂದೆ ತಾಯಿ ಅಂತ ನೋಡ್ತಾ ಇದ್ದಾರಲ್ಲ, ಶಿವಾನಂದ ಕೋಲ್ಕಾರ್ ಅವರ ಒಂದು ವೃದ್ಧಾಶ್ರಮದ ಕಾರ್ಯ ಬಹಳ ಶ್ಲಾಘನೀಯವಾಗಿದೆ. ಈ ವೃದ್ಧಾಶ್ರಮದಲ್ಲಿ ಬರ್ತಕ್ಕಂಥ ಎಲ್ಲ ವೃದ್ಧರಿಗೆ ತಂದೆ ತಾಯಿಗಿಂತ ಹೆಚ್ಚು ಪ್ರೀತಿಯನ್ನು ತೋರಿಸ್ತಕ್ಕಂಥ ಶಿವಾನಂದ ಕೋಲ್ಕಾರ್ ಅವರು ಇವತ್ತು ಇಲ್ಲಿ ನಿಧನರಾದರೂ ಕೂಡ ಯಾರಾದರೂ ವಯಸ್ಸಾದವರು ಆಶ್ರಮದಲ್ಲಿ ಇರ್ತಕ್ಕಂಥವ್ರು ಅವ್ರನ್ನ ಒಳ್ಳೆಯ ರೀತಿಯಿಂದ ಅಂತ್ಯ ಸಂಸ್ಕಾರವನ್ನು ಮಾಡುವಂಥ ಕಾರ್ಯ ಏನೈತಲ್ಲ, ನಿಜವಾಗಿಯೂ ಇದು ಕೂಡ ಒಂದು ದೇವರ ಕೆಲಸ, ಇದು ಶ್ಲಾಘನೀಯವಾಗಿದೆ. ಇಂಥ ಒಂದು ಕಾರ್ಯವನ್ನು ಈ ಒಂದು ಸಂಸ್ಕೃತಿ ಫೌಂಡೇಶನ್ ಆ ಒಂದು ವೃದ್ಧಾಶ್ರಮವನ್ನು ನಡೆಸ್ಕೊಂಡು ಹೋಗ್ತಿರ್ತಕ್ಕಂಥ ಶಿವಾನಂದ ಕೌಜಲಗಿ ಅವರಿಗೆ, ಕೋಲ್ಕಾರ್ ಅವರಿಗೆ ನಾವು ಕೈ ಜೋಡಿಸೋಣ. ಸಮಾಜದ ಎಲ್ಲ ವರ್ಗದ ಜನ ಇವತ್ತು ಎಲೆಮೆರೆ ಕಾಯಿಯಂತೆ ಇವತ್ತು ನಾವು ನೋಡ್ಲಿಕ್ಕಿಲ್ಲ. ಕಳೆದ ಒಂದು 3-4 ತಿಂಗಳಿಂದ ನಾ ಆಕಸ್ಮಿಕವಾಗಿ ಭೇಟಿ ಕೊಟ್ಟಿದ್ದೆ. ಇವತ್ತು ನಮ್ಮ ಅಜ್ಜನವರು ವೇದವತಿ ಮಾತೆ ಶಾಸ್ತ್ರಿಗಳು, ನಮ್ಮ ತೆಗ್ಗಿನ ಮಠ ಅಜ್ಜವರು ಇವತ್ತು ಅವರೆಲ್ಲ ಬಂದು ಪೂಜೆ ಪುನಸ್ಕಾರವನ್ನು ಮಾಡಿ ಇಲ್ಲಿ ಒಂದು ಸ್ಥಾಪನೆಯನ್ನು ಮಾಡಿದಾರಲ್ಲ, ಇವರ ಒಂದು ಮಾರ್ಗದರ್ಶನದಲ್ಲಿ ದೇವರ ಒಂದು ಇಚ್ಛೆಯಂತೆ ಈ ಒಂದು ವೃದ್ಧಾಶ್ರಮ ಉತ್ತರೋತ್ತರವಾಗಿ ಬೆಳಲಿಕ್ಕೆ ಸಾರ್ವಜನಿಕರು ದಯವಿಟ್ಟು ಸಾರ್ವಜನಿಕರಲ್ಲಿ ನಾನು ವಿನಂತಿ ಮಾಡ್ಕೊತೇನೆ. ಇಂಥ ಒಂದು ಸಂಸ್ಥೆ ಏನು ಆಶ್ರಯ ಕಾಲನಿಯಲ್ಲಿ ಶಿವಾನಂದ ಕೋಲ್ಕಾರ್ ಅವರು ಮಾಡಿದಂಥ ವೃದ್ಧಾಶ್ರಮ, ಇದಕ್ಕೆ ತಾವು ತನು ಮನ ಧನ ಸಹಾಯವನ್ನು ಮಾಡಿ ಕೃತಾರ್ಥ ತಮ್ಮ ಜೀವನವನ್ನು ಪಾವನಗೊಳಿಸುವುದು. ಯಾಕಂದ್ರೆ ಇವತ್ತು ತಂದೆ ತಾಯಿ ಅಂದ್ರೆ ಮಕ್ಕಳು ಬಿಟ್ಟಾರ, ಅಂಥವ್ರು ತಂದು ಇವ್ರು ಸಾಕಾಕತ್ತಾರಂದ್ರೆ ಅವ್ರಿಗೆ ನಾವು ಕೈಲಾದಷ್ಟು ನಾವು ಸಹಾಯ ಮಾಡಿ ಈ ಆಶ್ರಮ ನಡಿಬೇಕು, ಆ ವೃದ್ಧರನ್ನ ಬದುಕುವಂಥ ಕಾರ್ಯಗಳನ್ನು ಮಾಡಬೇಕು. ಇವತ್ತು ನಾವು ಸರಳವಾಗಿ ಒಂದು ಹುಟ್ಟುಹಬ್ಬವನ್ನು ಯಾಕೆ ಇಲ್ಲಿ ಆಚರಿಸಿದ್ವಿ ಅಂದ್ರೆ, ಇವತ್ತು ಶಿವಾನಂದ ಕೋಲ್ಕಾರ ಅವರ ಒಂದು ಕಾರ್ಯವನ್ನು ನಾವು ಮೆಚ್ಚಿ ಇವತ್ತು ವೃದ್ಧರು ನೋಡಿದ್ರೆ ಇವತ್ತು ಕಣ್ಣಾಗ ನೀರು ಬರ್ತಾವೆ. ಅಂಥವ್ರನ್ನ ಮನೆ ಮಠ ಬಿಟ್ಟು ತಂದೆ ತಾಯಿರಂತ ಗೌರವಿಸಿ ಅವ್ರು ಏನೋ ಒಂದು ಪುಣ್ಯ ಕೆಲಸ ಮಾಡ್ತಾರಲ್ಲ, ಅದಕ್ಕೆ ನಾವು ಸರಳವಾಗಿ ಒಂದು ಹುಟ್ಟುಹಬ್ಬವನ್ನು ಇಲ್ಲೇ ಅವ್ರ ಜೊತೆ ಆಚರಿಸ್ಕೋಬೇಕಂತ ನಾವೇನು ಮನಸ್ಸು ಮಾಡಿದ್ದೀವಿ. ಇದೇ ರೀತಿ ಎಲ್ಲರೂ ಇವತ್ತು ಹುಟ್ಟುಹಬ್ಬ ಇರಲಿ, ಏನೇ ಒಂದು ಕಾರ್ಯಗಳಿರಲಿ, ಈ ಒಂದು ಆಶ್ರಮಕ್ಕೆ ಬಂದ ಆ ವೃದ್ಧರ ಜೊತೆಗೆ ಒಂದು 10 ನಿಮಿಷ ಭೇಟಿಯಾಗಿ ಅವರ ಯೋಗಕ್ಷೇಮ ನೀವು ವಿಚಾರ ಮಾಡೋಕ್ಕಿಂತ ಅವರಿಗೆ ಒಂದು ಈ ವೃದ್ಧಾಶ್ರಮ ನಡೆಸಲಿಕ್ಕೆ ಭಾಳ ತೊಂದರೆ ಇರ್ತಾವೆ. ಅಂಥ ತೊಂದರೆಯನ್ನು ನಿವಾರಿಸಲಿಕ್ಕೆ ಎಲ್ಲರೂ ದೇವರು ಸಾಕಷ್ಟು ಕೊಟ್ಟಿರ್ತಾರೆ. ಸ್ವಲ್ಪ ಮಟ್ಟಿಗೆ ಆದರೂ ಅವರಿಗೆ ಈ ಒಂದು ಆಶ್ರಮಕ್ಕೆ ಸಹಾಯ ಮಾಡಿ ತಮ್ಮ ಜೀವನ ಪಾವನಗೊಳಿಸ್ಕೋಬೇಕಂತೇಳಿ ಈ ಒಂದು ವೃದ್ಧಾಶ್ರಮ ದಲ್ಲಿ ಯಾವುದೇ ತೊಂದರೆ ಬರದಂಗೆ ಇದು ಸರಳವಾಗಿ ನಡೀಲಿ. ಆ ವೃದ್ಧರ ಬಾಳಿಗೆ ದಾರಿದೀಪವಾಗಿರ್ತಕ್ಕಂಥ ಶಿವಾನಂದ ಕೋಲ್ಕಾರ ಅವರ ಒಂದು ಕಾರ್ಯ ಸುಗಮವಾಗಲಿಕ್ಕೆ ದೇವರು ಅವರಿಗೆ ಎಲ್ಲ ರೀತಿಯ ಆಶೀರ್ವಾದ ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸ್ತೇನೆ.
ನೀವು ಕೂಡ ನಿಮ್ಮ ಹುಟ್ಟುಹಬ್ಬ, ವಿವಾಹ ವಾರ್ಷಿಕೋತ್ಸವವನ್ನು ಸಂಸ್ಕೃತಿ ಫೌಂಡೇಶನ್ ವತಿಯಿಂದ ನಡೆಸಲಾಗುತ್ತಿರುವ ವೃದ್ಧಾಶ್ರಮ ಅನಾಥಾಶ್ರಮದಲ್ಲಿ ಆಚರಿಸಿಕೊಂಡು ಕುಟುಂಬಗಳಿಂದ ದೂರವಿರುವ ಅನಾಥ ಜೀವಗಳಿಗೆ ಒಂದು ಕ್ಷಣವಾದರೂ ಆನಂದ ನೀಡುವ ಜೊತೆ ಜೊತೆಗೆ ಅವರ ಮುಗ್ಧ ಮನದ ಪ್ರೀತಿಗೆ ಪಾತ್ರರಾಗಿ ಅರ್ಥಪೂರ್ಣವಾಗಿ ಮಧುರ ಕ್ಷಣಗಳನ್ನು ಆಚರಿಸಿಕೊಳ್ಳಿ ಎಂದು ತಿಳಿಸುತ್ತಾ, ನೂರಾರು ವರ್ಷಗಳ ಕಾಲ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳುವ ಶಕ್ತಿಯನ್ನ ನಗುಮೊಗದ ಸರದಾರ ಮಹಾಂತೇಶ್ ತುರುಮರಿ ಅವರಿಗೆ ಭಗವಂತ ದಯಪಾಲಿಸಲಿ ಎಂದು ಶುಭ ಕೋರುತ್ತಾ, ಸಾಮಾಜಿಕ ನ್ಯಾಯಕ್ಕಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ Krantinadu news.